Koo Koo T V.
ತುಂಬಾ ದೂರದ ಒಂದು ಚಿಕ್ಕ ಹಳ್ಳಿಯಲ್ಲಿ ತಾಹಿರ್ ಅನ್ನೋ ಒಬ್ಬ ಮುದ್ದಾದ ಹುಡುಗ ತನ್ನ ಅಜ್ಜಿಯೊಂದಿಗೆ ವಾಸ ಮಾಡ್ತಾ ಇದ್ದ. ಪ್ರತಿದಿನ ರಾತ್ರಿ ಅವನ ಅಜ್ಜಿ ಅವನಿಗೆ ಕತೆಗಳನ್ನ ಹೇಳ್ತಾ ಇದ್ರು. ಅದನ್ನ ತಾಹಿರ್ ಕೂಡ ತುಂಬಾ ಗಮನ ಇಟ್ಟು ಕೇಳಿಸ್ಕೊತಾ ಇದ್ದ. ದಿನನಿತ್ಯ ಅಜ್ಜಿ ಹೇಳ್ತಾ ಇದ್ದ ಕತೆಗಳಲ್ಲಿ ಒಂದು ಕತೆ ಜಾದೂ ನವಿಲಿನ ಕತೆಯಾಗಿತ್ತು. ಅದು ಒಂದು ದಟ್ಟ ಕಾಡಲ್ಲಿ ವಾಸವಾಗಿತ್ತು. ಆ ಜಾದೂ ನವಿಲಿನ ರೆಕ್ಕೆ ಪುಕ್ಕಗಳು ಚಿನ್ನದಲ್ಲಿ ರಾರಾಜಿಸ್ತಾ ಇತ್ತು. ಅದು ಪಚ್ಚೆ, ಜೇಡು ಮತ್ತು ಮುತ್ತುಗಳಿಂದ ಅಲಂಕೃತವಾಗಿತ್ತು. ಅಜ್ಜಿ ಇದನ್ನೆಲ್ಲ ವಿವರಿಸ್ತಿರ್ಬೇಕಾದ್ರೆ ಆ ಮುದ್ದಾದ ತಾಹಿರ್ ಆ ನವಿಲಿನ ಬಗ್ಗೆ ತನ್ನ ಮನಸ್ಸಲ್ಲಿ ಕಲ್ಪನೆ ಮಾಡ್ಕೊಂಡ.
ಅಜ್ಜಿ, ಮಾಯಾ ನವಿಲ್ನ ನಾವ್ ಕಾಡಲ್ ಹುಡುಕ್ರೆ ನಮಗ್ ಸಿಗುತ್ತಾ?
ಹೌದು ತಾಹಿರ್, ನಿಜವಾಗ್ಲೂ. ಅದು ಕುಣಿದಾಗ ಇಡೀ ಕಾಡೆಲ್ಲ ಪಳಪಳ ಅಂತ ಹೊಳಿತಾ ಇರತ್ತೆ.
ಆದ್ರೆ ಇಲ್ಲಿವರೆಗೂ ಅದ್ನ ಯಾರು ಯಾಕ್ ನೋಡ್ಲಿಲ್ಲ?
ಯಾಕೆಂದ್ರೆ ನವಿಲು ಅವಿತಿರತ್ತೆ. ಆದ್ರೆ ಈ ತರ ಒಂದು ಮಾತಿದೆ, ಯಾರಾದ್ರೂ ಅದನ್ನ ಒಂದ್ಸಲ ನೋಡ್ಬಿಟ್ರೆ ಮತ್ತೆ ಅದರಲ್ಲಿ ಅದರ ಒಂದು ಗರಿಯನ್ನ ಬೇಡದ್ರೆ ಆಗ ಅವನು ತುಂಬಾ ಶ್ರೀಮಂತ ಆಗ್ತಾನೆ. ಮತ್ತೆ ಅವನಾಗ್ತಾನೆ ಪ್ರಪಂಚದ ಅತಿ ಶ್ರೀಮಂತ ವ್ಯಕ್ತಿ.
ನಿಜಾನಾ? ಹಾಗಿದ್ರೆ ನಾನು ಆ ಮಾಯಾ ನವಿಲ್ನ ನೋಡ್ಬೇಕು ಅಜ್ಜಿ. ನಾನ್ ಅದ್ರ ಹತ್ರ ಒಂದೇ ಒಂದು ಗರಿನ್ ಕೇಳ್ತೀನಿ, ಆಗ ಅದು ನನಗೆ ಕೊಟ್ಬಿಡುತ್ತೆ. ಆಗ ನಾನು ಈ ಜಗತ್ನಲ್ಲೇ ತುಂಬಾ ಶ್ರೀಮಂತ ಮನುಷ್ಯ ಆಗ್ತೀನಿ.
<laughs> ಆ ಭಗವಂತ ನಿನ್ ಬಯಕೆನ ಆದಷ್ಟು ಬೇಗ ಈಡೇರಿಸಲಿ. ಆದ್ರೆ ಈಗ ತುಂಬಾ ತಡ ಆಯ್ತು. ನಡಿ, ಈಗ ಮಲ್ಗೋದಿಕ್ಕೆ ಹೊತ್ತಾಯ್ತು. Good night Tahir.
ಹ್ಮ್ ಒಂದ್ ವೇಳೆ ನನಗ ಗರಿ ಸಿಕ್ಬಿಟ್ರೆ ಎಷ್ಟು ಮಜವಾಗಿರುತ್ತೆ ಅಲ್ವಾ? ಆದ್ರೆ ನಾನಿನ್ನೂ ಚಿಕ್ಕ ಹುಡುಗ ಅಲ್ವಾ?
ಸಮಯ ಕಳೀತಾ ಹೋಯ್ತು. ತಾಹಿರ್ ಕೂಡ ಈಗ ದೊಡ್ಡವನಾಗಿದ್ದ. ಅವನ ಅಜ್ಜಿ ಕೂಡ ಅವನನ್ನ ಬಿಟ್ಟು ಸ್ವರ್ಗವಾಸಿಯಾಗಿದ್ರು. ಈಗ ತಾಹಿರ್ ಕೂಡ ಜೀವನದಲ್ಲಿ ಒಬ್ಬಂಟಿಯಾಗಿದ್ದ. ಈಗ ಮನಸ್ಬಿಚ್ಚಿ ಮಾತಾಡೋಕೆ ಅವನತ್ರ ಯಾರೂ ಇರ್ಲಿಲ್ಲ. ಅವನ್ಗೆ ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು ಅಂತ ಹೇಳೋರು ಕೂಡ ಇರ್ಲಿಲ್ಲ. ಅವನು ತುಂಬಾ ಕಡೆ ಕೆಲ್ಸ ಮಾಡ್ಬೇಕು ಅಂತ ನಿರ್ಧಾರ ಮಾಡಿದ್ದ. ಆದ್ರೆ ಪ್ರತಿ ಬಾರಿಯೂ ಕೂಡ ಅವನನ್ನ ಹೊರಗಡೆ ಕಳಿಸ್ತಾ ಇದ್ರು. ಯಾಕೆಂದ್ರೆ ಅವನ ಹತ್ರ ಒಳ್ಳೆತನನೇ ಇರ್ಲಿಲ್ಲ. ಎಷ್ಟೋ ರಾತ್ರಿಗಳು ಅವನು ಬರೀ ಹೊಟ್ಟೆಲೆ ಮಲಗ್ತಾ ಇದ್ದ. ಅವನು ಇಡೀ ರಾತ್ರಿ ಒಬ್ಬಂಟಿಯಾಗಿರ್ತಾ ಇದ್ದ. ಹಾಗೆ ಮನೇಲಿ ಯಾವ ಕೆಲ್ಸ ಕೂಡ ಮಾಡ್ತಾ ಇರ್ಲಿಲ್ಲ. ಯಾಕೆಂದ್ರೆ ಅವನಿಗೆ ಅನಿಸ್ತಾ ಇತ್ತು ಅವನ್ ಯಾವ ಕೆಲ್ಸಕ್ಕೂ ಲಾಯಕ್ಕಿಲ್ಲ ಅಂತ.
ಆಮೇಲೆ ಒಂದಿನ ತಾಹಿರ್ಗೆ ಏನೋ ಒಂದು ಜ್ಞಾಪಕಕ್ಕೆ ಬಂತು.
ಅಜ್ಜಿ ಹೇಳ್ತಿದ್ ಕತೆ, ಆ ನವಿಲು. ಅಜ್ಜಿ ಹೇಳ್ತಿದ್ರು ಆ ನವಿಲು ಕಾಡಲ್ಲಿರುತ್ತೆ ಅಂತ. ಹಾ, ನಂಗ್ ತಿಳಿತು ನಾನ್ ಏನ್ ಮಾಡ್ಬೇಕು ಅಂತ. ನನ್ನ ಹತ್ರ ಬೇರೆ ಕೆಲ್ಸಾನೂ ಇಲ್ಲ. ನಾನ್ ಕಾಡಿಗೆ ಹೋಗ್ತೀನಿ, ಆಮೇಲೆ ಆ ನವಿಲ್ ಹತ್ರ ಅದ್ರೊಂದ್ ಗರಿನ ಕೇಳ್ಬಿಡ್ತೀನಿ. ಆಮೇಲೆ ಈ ತರದಿಂದ ನಾನೊಬ್ಬ ಶ್ರೀಮಂತ ಮನುಷ್ಯ ಆಗ್ಬಿಡ್ತೀನಿ. ಧನ್ಯವಾದಗಳು ಅಜ್ಜಿ.
ನೀನ್ ಎಲ್ಲಿಗ್ ಹೋಗ್ತಾ ಇದೀಯ ತಾಹಿರ್?
ಹಾ ಆಂಟಿ, ನಾನ್ ಇಲ್ದೆ ಹೋದಾಗ ನನ್ನ ಮನೆಯನ್ನ ನೋಡ್ಕೊಳ್ಳಿ. ನಾನು ತುಂಬಾ ದಿನಗಳಿಗೋಸ್ಕರ ಹೊರಗಡೆ ಹೋಗ್ತಾ ಇದ್ದೀನಿ. ತಂದ ನಾನನ ನಾನ ನಾನನ. ಆಮೇಲೆ ನಾನು ವಾಪಸ್ ಬಂದಾಗ ಒಬ್ಬ ಶ್ರೀಮಂತ ಮನುಷ್ಯನಾಗಿ ವಾಪಸ್ ಬರ್ತೀನಿ. ಶ್ರೀಮಂತ ಮನುಷ್ಯ. ಹಾ,
ಹೀಗೆ ಒಂದಿನ ತಾಹಿರ್ ತನ್ನ ಪಯಣನ ಬೆಳೆಸ್ದ. ಹೀಗೆ ಅವನು ಕಾಡಲ್ಲಿ ಅಲಿತಾನೇ ಇದ್ದ. ಅವನಿಗೆ ಒಂದು ಚೂರು ಸುಳಿವೇ ಇರ್ಲಿಲ್ಲ ಅವನು ಯಾವ ದಿಕ್ಕಲ್ಲಿ ನಡ್ಕೊಂಡ್ ಹೋಗ್ತಾ ಇದ್ದಾನೆ ಅನ್ನೋದು. ಅವನು ಅಜ್ಜಿ ಹೇಳಿದ್ದ ಆ ಹಳೆ ನವಿಲಿನ ಕತೆ ಬಗ್ಗೆನೇ ತಿಳ್ಕೊಂಡು ಮನ್ಸಲ್ಲಿಟ್ಕೊಂಡು ನಡೀತಾ ಇದ್ದ.
ಆದ್ರೆ ಈ ಮಾಯದ್ ನವಿಲು ಎಲ್ಲಿ ಸಿಗುತ್ತೆ? ನನಗೆ ಗೊತ್ತೇ ಇರ್ಲಿಲ್ಲ ಕಾಡಿಷ್ಟು ದೊಡ್ಡದಾಗಿರುತ್ತೆ ಅಂತ. ಇಲ್ಲಂತೂ ಮುಗಿಯೋ ವಿಷಯನೇ ಇಲ್ಲ. ನೆನಪ್ ಬಂತು, ಅಜ್ಜಿ ಅಮ್ಮ ಕಥೆಯಲ್ಲಿ ಹೇಳ್ತಿದ್ ನೆನ್ಪು, ನವಿಲು ನಳ್ದಾಡ್ದಾಗ ಇಡೀ ಕಾಡೇ ಮಿಂಚುತ್ತೆ ಅಂತ. ನಾನೀಗ ಕಾಡಲ್ಲಿ ಆ ಬೆಳಕ್ ಮಿಂಚೋದನ್ನ ಕಾದ್ ನೋಡ್ಬೇಕು. ಹಾ, ಆ ನವಿಲು ನನ್ಗಲ್ಲೇ ಸಿಗುತ್ತೆ. ಓ ಇಲ್ಲ, ನನ್ ಚಪ್ಲಿ ಹರಿದೋಯ್ತು. ಇವಾಗ ಏನ್ ಮಾಡೋದು? ಈ ಮರದ ನೆರಳು ತುಂಬಾ ದೊಡ್ಡದಾಗಿದೆ, ಮರ ಕೂಡ ಗಟ್ಟಿಯಾಗಿದೆ. ಇದ್ರಿಂದ ನಾನ್ ನನ್ ಚಪ್ಲಿಗಳನ್ನ ಮಾಡ್ಕೋಬೋದು. ಹಾ, ಆಮೇಲೆ ನನ್ನ ಹತ್ರ ರಿಪೇರಿ ಮಾಡೋ ಎಲ್ಲಾ ಸಾಮಾನ್ಗಳು ಇದೆ. ಒಳ್ಳೇದಾಯ್ತು, ನಾನು ಈ ಸಾಮಾನ್ಗಳನ್ನ ತಂದಿದ್ದಕ್ಕೆ ಸಾರ್ಥಕ ಆಯ್ತು. ವಾ, ನಾನ್ ಏನ್ ಯೋಚನೆ ಮಾಡಿದ್ನೋ ಅದ್ರಕ್ಕಿಂತ ಚೆನ್ನಾಗಿನೇ ಈ ಚಪ್ಲಿಗಳು ತಯಾರಾಗಿದೆ. ವಾ, ಈಗ ನಾನು ಇದನ್ನ ಧರಿಸ್ಬೋದು. ಇದು ತುಂಬಾ ಗಟ್ಟಿಯಾಗಿದೆ ಮತ್ ಚೆನ್ನಾಗಿನೂ ಇದೆ. ಆ, ತುಂಬಾನೇ ಚೆನ್ನಾಗಿದೆ. ಈಗ ನಾನು ನನ್ ದಾರಿನ ಮುಂದುವರಿಸ್ಬೇಕು. ಅಲ್ಲಿ ಯಾರೋ ಬರ್ತಾ ಇರೋ ಹಾಗಿದೆ. ಬಹುಶಃ ಅವ್ರಿಗೆ ನವಿಲ್ ಬಗ್ಗೆ ಏನಾದ್ರೂ ಗೊತ್ತಿರ್ಬೋದು. ಓ ಸರ್, ಹಲೋ.
ನೀನ್ ಯಾರಪ್ಪ? ನಾನು ಹಿಂದಿನೂರಿಂದ ಬಂದಿದ್ದೀನಿ ಸರ್. ನಾನು ಒಂದ್ ಮಾಯದ ನವಿಲನ್ನ ಹುಡುಕ್ತಿದ್ದೀನಿ. ನೀವು ಅದ್ರ ಬಗ್ಗೆ ಏನಾದ್ರೂ ಕೇಳಿದ್ದೀರಾ? ಇಲ್ಲ. ಆಯ್ತು. ಆದ್ರೆ ನೀನದನ್ನ ಯಾಕೆ ಹುಡುಕ್ತಿದೀಯಾ? ಯಾಕಂದ್ರೆ ಸುಮ್ನೆ ಸುಮ್ನೆ ಹಾಗೆ ಹಾಗೆ ಸುಮ್ನೆ ಹಾಗೆ. ಓ, ನಿನ್ ಚಪ್ಲಿ ತುಂಬಾನೇ ಚೆನ್ನಾಗಿದೆ. ಎಲ್ಲಿಂದ ತಗೊಂಡಿದ್ಯಾ ಇದನ್ನ? ಇದನ್ನು ನಾನೇ ಮಾಡಿದ್ದು. ನಿಜವಾಗ್ಲೂ? ನಮ್ಮೂರು ರೈತರೂರು. ನಾವು ದಿನವಿಡೀ ಹೊಲದಲ್ಲಿ ನಡಿಬೇಕಾಗತ್ತೆ. ಆದ್ರಿಂದ ನಮ್ಗೆ ಕಾಲ್ ನೋವು ಬರುತ್ತೆ. ಈ ತರ ಚಪ್ಲಿಗಳು ನಮ್ಗೆ ಉಪಯೋಗಕ್ಕೆ ಬರುತ್ತೆ. ನೀನು ನನ್ಗೋಸ್ಕರ ಈ ತರ ಚಪ್ಲಿ ತಯಾರ್ ಮಾಡ್ಕೊಡ್ತೀಯಾ? ನಾನ್ ನಿನ್ಗೆ ಅದಕ್ಕೋಸ್ಕರ ದುಡ್ಡು ಕೊಡ್ತೀನಿ. ಆಯ್ತು ಆಯ್ತು, ಒಂದ್ ಗಂಟೆ ಆಗುತ್ತೆ. ಇದ್ ತಗೊಳ್ಳಿ. ಚೆನ್ನಾಗಿದೆ. ಇದ್ ತಗೋ ನಿನ್ ದುಡ್ಡು. ಇದು ಸಾಕಾಗತ್ತೆ ಅಂತ ಅನ್ಸುತ್ತೆ. ಧನ್ಯವಾದಗಳು. ಇವಾಗಿನ್ವರ್ಗೂ ಯಾವುದೇ ಬೆಳಕು ಕಾಣಿಸ್ಲಿಲ್ಲ. ನನ್ ಮಾಯದ್ ನವಿಲೇ, ನೀನೆಲ್ಲಿದ್ದೀಯಾ? ಇವಾಗಂತೂ ತುಂಬಾನೇ ಚಳಿನೂ ಆಗ್ತಿದೆ. ಸರಿ, ಒಂದು ಕೋಟ್ ಮಾಡೋಕ್ಕಾದ್ರೂ ಪ್ರಯತ್ನ ಪಡ್ತೀನಿ. ನಾನೊಂದು ವಿಶೇಷ ತರದ ಮರನ್ನ ನೋಡಿದ್ದೆ. ಆದ್ರೆ ಎಲೆಗಳು ತುಂಬಾನೇ ಚೆನ್ನಾಗಿತ್ತು. ಅದ್ರಿಂದ ಕೆಲ್ಸ ಆಗತ್ತೆ. ಹಾ, ಇಲ್ಲಿದೆ ಆ ಎಲೆ. ಸರಿ, ಈಗ ಕೋಟ್ ಮಾಡೋಣ. ಆಹಾ, ಇದಂತೂ ತುಂಬಾನೇ ಚೆನ್ನಾಗಿದೆ. ತುಂಬಾ ಬೆಚ್ಚಗೆನೂ ಇದೆ, ಆಮೇಲೆ ಚೆನ್ನಾಗೇನೂ ಇದೆ. ಹಾ, ಇನ್ನೊಬ್ರು ಯಾರೋ ಬರ್ತಿದ್ದಾರೆ. ಬಹುಶಃ ಅವರು ಆ ಊರ್ನವ್ರಾಗಿರ್ಬೇಕು. ಬಹುಶಃ ಇವನಿಗೇನಾದ್ರೂ ಗೊತ್ತಿರ್ಬೇಕು. Hello sir. Hello, ಯಾರ್ ನೀನು ಯುವಕ? ಸರ್, ಮಾಯದ್ ನವಿಲ್ ಹುಡುಕ್ತಿದ್ದೀನಿ. ಅದು ಕಾಡಲ್ಲಿರುತ್ತಲ್ವಾ? ನಾನು ಅದನ್ನ ಹುಡುಕ್ತಾ ತುಂಬಾ ದೂರ ಬಂದಿದ್ದೀನಿ. ಮಾಯದ್ ನವಿಲು, ನಾನು ಅದ್ರ ಬಗ್ಗೆ ಯಾವತ್ತೂ ಕೇಳಿಲ್ಲ. ನನ್ನನ್ನ ಕ್ಷಮಿಸ್ಬಿಡಿ. ಓ, ಆಯ್ತು. ಸ್ವಲ್ಪ ನಿಲ್ಲಣ್ಣ. ನಿನ್ ಕೋಟ್ ತುಂಬಾನೇ ಚೆನ್ನಾಗಿದೆ. ಅದ್ರಲ್ಲಿ ಚಳಿ ಆಗಲ್ಲಲ್ವಾ? ಇಲ್ಲ ಸರ್, ಇಲ್ಲ. ನಾನೊಮ್ಮೆ ಇದನ್ನ ಧರಿಸ್ಬೋದಾ?
ಓ, ಇದು ತುಂಬಾ ಚೆನ್ನಾಗಿದೆ, ಮತ್ತೆ ಚಳಿನೂ ಆಗ್ತಿಲ್ಲ. ನೀನ್ ಇದನ್ನ ಎಲ್ಲಿಂದ ತಗೊಂಡೆ? ಇದಂತೂ ನಾನ್ ನನ್ ಕೈಯಾರೆ ಮಾಡಿದ್ದು. ನಿಜಾನಾ? ನೀನೇ ಮಾಡಿದ್ದ? ನನ್ಗೆ ಒಂದು ಈ ತರ ಮಾಡ್ಕೊಡ್ತೀಯಾ? ಯಾಕಿಲ್ಲ, ಒಂದ್ ಗಂಟೆಲ್ ಮಾಡ್ಕೊಡ್ತೀನಿ. ವಾ, ನನ್ಗೆ ಯಾವ ರೀತಿ ಬೇಕಿತ್ತೋ ಇದಂತೂ ಅದೇ ರೀತಿ ಇದೆ. ನಮ್ಮೂರಲ್ಲಿ ತುಂಬಾ ಚಳಿ ಇರುತ್ತೆ, ಆಮೇಲೆ ಈ ತರದ್ದು ಏನೂ ಅಲ್ಲಿ ಸಿಗಲ್ಲ. ಇದ್ ತಗೋ ಸ್ವಲ್ಪ ದುಡ್ಡು, ಬಹುಶಃ ಇದು ಸಾಕನ್ಸತ್ತೆ. ಧನ್ಯವಾದಗಳು ಸರ್. ಈ ತರ ಅನ್ಸುತ್ತೆ ಇಲ್ಲಿ ಬಂದ್ಬಿಟ್ಟು ಪ್ರಪಂಚನೇ ಮುಗ್ದೋಗಿದೆ ಅಂತ. ನಾನಂತೂ ಇಡೀ ಕಾಡನ್ನ ಸುತ್ತಾಡ್ದೆ. ನಾನು ಆ ಮಾಯದ ನವಿಲನ್ನ ಹುಡ್ಕಕ್ಕಾಗಿಲ್ಲ. ಆಮೇಲೆ ಯಾವ್ದೇ ಬೆಳಕನ್ನು ನಾನು ನೋಡಕ್ಕಾಗಿಲ್ಲ ಇಲ್ಲಿ. ಅಜ್ಜಮ್ಮ, ನೀವು ನಂಗ್ ಮಾಯದ ನವಿಲ್ ಬಗ್ಗೆ ಕತೆ ಹೇಳ್ತಾ ಮಂಗ ಮಾಡ್ತಿದ್ರ ಅಜ್ಜಮ್ಮ? ಅಹ್, ನೀವ್ ಈ ತರ ಹೇಗ್ ಮಾಡೋಕ್ ಸಾಧ್ಯ? ಅಹ, ಇವಾಗ ನಾನೊಬ್ಬ ಶ್ರೀಮಂತ ಮನುಷ್ಯ ಹೇಗಾಗ್ತೀನಿ? ನಾನ್ ಶ್ರೀಮಂತ ಆಗೋದಿರ್ಲಿ, ನಾನ್ ಸ್ವಲ್ಪ ದುಡ್ಡಾದ್ರೂ ಹೇಗ್ ಸಂಪಾದಿಸ್ಲಿ? ನನ್ಗೆ ಯಾರು ಕೆಲ್ಸಾನೂ ಕೊಡಲ್ಲ. ಪರವಾಗಿಲ್ಲ, ಇಲ್ಲಿ ಕೂತ್ಕೊಳ್ಳೋದು ವೇಸ್ಟು. ನಾನ್ ನನ್ ಮನೆ ಕಡೆ ಮತ್ತೆ ವಾಪಸ್ ಹೋಗ್ಬೇಕು. ಆಮೇಲೆ ಮತ್ತೇನಾದ್ರೂ ಬೇರೆ ಯೋಚನೆ ಮಾಡ್ಬೇಕು. ಅಲ್ಲಿದ್ದಾನ್ ನೋಡಿ, ಇವನೇ ಆ ಮನುಷ್ಯ, ಇವನೇ ಅವನು ನನ್ಗೆ ಕೋಟ್ ಮಾಡ್ಕೊಟ್ಟವನು. ಓ ಶಂಸಿ, ಇಲ್ಲಿ ಏನಾದ್ರೂ ಸಮಸ್ಯೆ ಇದೆಯಾ? ಖಂಡಿತ ಇಲ್ಲ. ಇವರೆಲ್ಲ ನನ್ ಗೆಳೆಯರು ಯುವಕ. ಇವರೆಲ್ರಿಗೂ ನನ್ ತರಾನೇ ಕೋಟ್ ಬೇಕಂತೆ, ಅದಕ್ಕೆ ನಿನ್ನ ಹತ್ರ ಕರ್ಕೊಂಡ್ ಬಂದೆ. ಅದಕ್ಕೋಸ್ಕರ ಅವ್ರು ನಿಂಗೆ ದುಡ್ಡು ಕೊಡೋಕ್ಕೂ ತಯಾರಾಗಿದ್ದಾರೆ. ನೀನು ಅವ್ರಿಗೂ ಈ ತರದ್ ಕೋಟ್ ಮಾಡ್ಕೊಡ್ತೀಯಲ್ವಾ? ಹೋ, ಹಾ, ಯಾಕಿಲ್ಲ. ನನ್ಗೆ ಇದನ್ ತಯಾರಿಸಕ್ಕೆ ಸ್ವಲ್ಪ ಸಮಯ ಬೇಕು ಅಷ್ಟೇ. ಇದಂತೂ ತುಂಬಾನೇ ಚೆನ್ನಾಗಿದೆ. ನಡೀರಿ ಗೆಳೆಯರೇ, ಯುವಕನಿಗೆ ಅವ್ನ್ ದುಡ್ಡು ಕೊಟ್ಬೇಡಿ. ಧನ್ಯವಾದಗಳು, ಧನ್ಯವಾದಗಳು. ನಿನ್ ಕೈಯಲ್ಲಿ ಜಾದು ಇದೆ ಯುವಕ. ನೀನು ಯಾವ ಊರಿಂದ ಬಂದಿದ್ಯಾ? ನಮ್ಗೆಲ್ಲ ಜಾಸ್ತಿ ಕೋಟ್ಗಳು ಬೇಕಾದ್ರೆ ನಾವೆಲ್ಲ ನಿನ್ನ ಹತ್ರನೇ ಬರ್ತೀವಿ, ಆಯ್ತಾ? ಒಳ್ಳೆ ಸಂಪಾದನೆ ಮಾಡಿದ್ದೀನಿ, ಆದ್ರೆ ಇದು ಸಾಲಲ್ಲ.
ಓ, ಅಲ್ಲಿದ್ದಾನ್ ನೋಡಿ ಅಲ್ಲಿ. ನಾವು ನಿನ್ನನ್ನ ಎಷ್ಟು ಸಮಯದಿಂದ ಹುಡುಕ್ತಿದೀವಿ ಗೊತ್ತಾ? ಯಾಕೆ ಸರ್, ಚಪ್ಪಲಿಗಳಲ್ಲಿ ಯಾವುದೇ ರೀತಿಯಾದ ಸಮಸ್ಯೆ ಇದೆಯಾ? ಖಂಡಿತವಾಗಿಯೂ ಇಲ್ಲ. ನಿಜವಾಗಿಯೂ ಇದು ತುಂಬಾನೇ ಚೆನ್ನಾಗಿದೆ. ನನ್ನೆಲ್ಲಾ ರೈತ ಮಿತ್ರರು ಇದನ್ನೇ ಬೇಕು ಅಂತ ಇದ್ದಾರೆ. ಅದಕ್ಕೋಸ್ಕರ ದುಡ್ಡು ಬೇರೆ ಕೊಡ್ತಾರೆ. ನೀನ್ ಅವ್ರಿಗೋಸ್ಕರ ತಯಾರು ಮಾಡ್ಕೊಡ್ತೀಯಾ? ಹಾ, ಖಂಡಿತವಾಗಿಯೂ, ಯಾಕಿಲ್ಲ. ನಂಗೆ ಸ್ವಲ್ಪ ಸಮಯ ಕೊಡಿ, ಇವಾಗ್ಲೇ ತಯಾರು ಮಾಡಿ ತರ್ತೀನಿ. ಹಾ, ಧನ್ಯವಾದಗಳು. ಇದಂತೂ ಅದೇ ರೀತಿ ಇದೆ ಯಾವ್ದು ನಮ್ಗೆ ಬೇಕಿತ್ತೋ. ನಡೀರಿ ಗೆಳೆಯರೇ, ಚಪ್ಪಲಿ ಹಾಕ್ ತೋರ್ಸಿ ಮತ್ತು ಅದರ ದುಡ್ಡು ಕೊಟ್ಬಿಡಿ. ಧನ್ಯವಾದಗಳು ಸರ್. ಧನ್ಯವಾದಗಳು. ನಿನ್ನ ಹತ್ರ ವಿಚಿತ್ರವಾದ ಒಂದು ವಿದ್ಯೆ ಇದೆ. ಈಗ ಒಂದ್ ಮಾತು ಹೇಳು, ನೀನ್ ಯಾವ ಊರಿಂದ ಬಂದಿದ್ಯಾ? ನಮ್ಗಳಿಗೆ ಇನ್ನೂ ಚಪ್ಪಲಿ ಬೇಕಾದ್ರೆ ನಾವು ನಿನ್ ಹತ್ರನೇ ಬರ್ತೀವಿ. ಆಹ್, ಇನ್ನೂ ದುಡ್ಡು ಬಂದಿದೆ. ಈ ಪ್ರಯಾಣ ಎಲ್ಲೂ ವ್ಯರ್ಥವಾಗಿಲ್ಲ. ಆದ್ರೆ ಇಷ್ಟು ದುಡ್ಡು ಸಾಕಾಗಲ್ಲ. ಆಮೇಲೆ ನಂಗೆ ಇವತ್ತು ಮಾಯದ ನವಿಲು ಸಿಕ್ಕಿಲ್ಲ ಅಂದ್ರೆ ಸಮಯ ತುಂಬಾನೇ ವ್ಯರ್ಥವಾಗಿದೆ.
ತಾಹಿರ್.
ಅಜ್ಜಮ್ಮ, ನೀವಾ? ನಾನ್ ನಿಮ್ಮ ಹತ್ರ ಸಿಟ್ ಮಾಡ್ಕೊಂಡಿದ್ದೀನಿ. ನೀವು ನನ್ಗೆ ಸುಳ್ಳು ಕತೆ ಹೇಳಿದ್ರಿ.
ನೀನ್ ನಿಜವಾಗ್ಲೂ ಆ ಥರ ಯೋಚನೆ ಮಾಡ್ತಿದ್ಯಾ ತಾಹಿರ್? ನಮ್ ಜೀವನದಲ್ಲಿ ನಾವೇನ್ ಮಾಡ್ಬೇಕು ಅಂತ ಕತೆಗಳೇ ನಮ್ಗೆ ಉದಾಹರಣೆಗಳಾಗಿರುತ್ತೆ. ಚಮತ್ಕಾರಗಳು ಕೇವಲ ಕಲ್ಪನೆಗಳಿಗೆ ಮಾತ್ರ. ಆದ್ರೆ ನಾವು ಪ್ರಯತ್ನಗಳನ್ನ ಪಟ್ರೆ ಆ ಕಲ್ಪನೆಯು ನಿಜವಾಗಿಯೂ ಈಡೇರತ್ತೆ.
ಹೇಗೆ ಅಜ್ಜಮ್ಮ?
ಯೋಚನೆ ಮಾಡು ತಾಹಿರ್, ಶ್ರೀಮಂತ ವ್ಯಕ್ತಿ ಆಗೋದಕ್ಕೋಸ್ಕರ ನೀನು ಆ ಜಾದು ನವಿಲನ್ನ ಹುಡುಕ್ತಾ ಇದ್ದೆ, ಮತ್ತೆ ನೀನು ನಿಜವಾಗಿಯೂ ಶ್ರೀಮಂತ ಆದೆ. ಆದ್ರೆ ನಿನಗ್ ಗೊತ್ತಿಲ್ಲ ನೀನು ಅದಕ್ಕೋಸ್ಕರ ಎಷ್ಟು ಕಷ್ಟಪಟ್ಟಿದ್ಯಾ ಅಂತ. ಜನ ನಿನ್ ಕೆಲ್ಸನ ತುಂಬಾ ಇಷ್ಟಪಟ್ಟಿದ್ದಾರೆ, ಅದಕ್ಕೋಸ್ಕರನೇ ಜನ ನಿನ್ಗೆ ತುಂಬಾ ತುಂಬಾನೇ ದುಡ್ಡು ಕೊಟ್ಟಿದ್ದಾರೆ. ಮತ್ತೆ ಹೇಳು, ಈಗಾಗಿಲ್ವಾ ನವಿಲಿನ ಚಮತ್ಕಾರ?
ಓಹ್ ಹೌದಾ, ಈ ಮಾತಂತೂ ಸತ್ಯವಾಗಿದೆ.
ಹಾ ತಾಹಿರ್, ಈಗ ನೀನು ಉಳ್ದಿರೋ ಕೆಲ್ಸನ ಮಾಡ್ಬೇಕು. ಈಗ ನೀನು ಒಂದ್ ಅಂಗಡಿನ ತೆರಿಬೇಕು. ಅದ್ರಲ್ ನೀನು ಚಪ್ಲಿ ಮತ್ತು ಕೋಟನ್ನ ಮಾಡು. ಆಮೇಲ್ ನೋಡು ನೀನ್ ಎಷ್ಟು ದೊಡ್ಡ ಶ್ರೀಮಂತ ವ್ಯಕ್ತಿ ಆಗ್ತೀಯಾ ಅಂತ. ಇದೇ ನೋಡು ನಿನ್ನ ಜಾದು ನವಿಲಿನ ಕತೆ ಕಂದ.
ಹೀಗೆ ತಾಹಿರ್ ತನ್ನ ಅಜ್ಜಿ ಹೇಳಿದ ಮಾತುಗಳನ್ನ ಮರೀದೆ ಪಾಲಿಸ್ದ. ಅವನು ಮಾರನೇ ದಿನಾನೇ ಒಂದು ಅಂಗಡಿನ ಶುರು ಮಾಡ್ದ. ಅವನು ತುಂಬಾನೇ ಪರಿಶ್ರಮ ಪಟ್ಟ. ಹೀಗೆ ಎಲ್ರಿಗೂ ಅವ್ನ್ ಮಾಡ್ತಾರಂತ ಕೆಲ್ಸ ತುಂಬಾನೇ ಇಷ್ಟ ಆಯ್ತು. ಅವನ ಗ್ರಾಹಕರು ಪ್ರತಿ ಬಾರಿ ಕೂಡ ಅವನತ್ರನೇ ಬರ್ತಾ ಇದ್ರು. ಹೀಗೆ ಅವನು ಜೀವನದಲ್ಲಿ ಒಬ್ಬ ದೊಡ್ಡ ಶ್ರೀಮಂತ ವ್ಯಕ್ತಿಯಾದ. ಹೀಗೆ ತಾಹಿರ್ಗೆ ಮನವರಿಕೆ ಆಯ್ತು, ಜಾದು ಕೂಡ ಒಂದಿನ ನಿಜ ಆಗತ್ತೆ ಅಂತ. ಅದಕ್ಕೆ ನಾವು ತಕ್ಕ ಪರಿಶ್ರಮ ಮಾಡ್ಬೇಕು ಅಂತ.
ಹಾಯ್, ನಾನು ಶೈನಿ. ನೀವ್ ನನ್ನನ್ನ ಹೀಗೆ ನೋಡೋಕ್ ಇಷ್ಟಪಟ್ರೆ ಈ ವಿಡಿಯೋನ ಖಂಡಿತ್ವಾಗ್ಲೂ ಶೇರ್ ಮಾಡಿ. ಮತ್ತೆ ಹಾ, ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ ಮರಿಬೇಡಿ. Koo Koo T V.